ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ. ನೋಡಿ, ಈ ದಿನ ಮನುಷ್ಯ ಸೃಷ್ಟಿಸಿರುವ ಜಾತಿಗಳ ಸಂಪೂರ್ಣ ಮಾಹಿತಿ. ನೋಡಿ, ಎಲ್ಲಿದೆ ಜಾತಿ ಅಂತ ಹುಡುಕ್ತಾ ಹೋದ್ರೆ ನಮ್ಗೆ ಅಂತ್ಯನೇ ಸಿಗೋದಿಲ್ಲ. ಎಲ್ಲಿಂದ ಉಗಮ ಆಯ್ತು, ಎಲ್ಲಿಂದ ಬಂತು, ಎಲ್ಲಿದೆ ಜಾತಿ ಅಂತ ಯಾರನ್ನ ಮಗು ನಮ್ಮನ್ನ ಸಡನ್ ಆಗಿ ಕೇಳ್ಬಿಟ್ರೆ ಈಗಿನ ಏನು ಬೆಳೆದಿರೋ ಮಕ್ಕಳು ನಮ್ಗೆ ಹೇಳೋದಕ್ಕಾಗೋದೇ ಇಲ್ಲ ಅಲ್ವಾ? ಅದು ಯಾವ ರೀತಿ ಹಂತ ಹಂತವಾಗಿ ಬಂತು, ಏನು ಅದು ಅದ್ರ ಏನು ಸಂಪೂರ್ಣ ಮಾಹಿತಿ ಇದೆ ಅದನ್ನ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದು ಏನು ಎಲ್ಲೂ ಇಲ್ಲದೆ ಇರುವಂತ ಏನು ಈ ಜಾತಿ ಪದ್ಧತಿ ಯಾವ ಡಿ ಎನ್ ಎ ನಮ್ಮ ಮನುಷ್ಯರಲ್ಲಿ ಯಾವ ರೀತಿ ಏರಿಕೆ ಒಳಪಟ್ಟು ಯಾವ ಅದನ್ನೆಲ್ಲ ತಂದು ನಮ್ಗೆ ಏರಿಕೆ ಮಾಡಿದ್ರು, ಅದೆಲ್ಲ ಯಾವ ರೀತಿ ಇಲ್ಲಿವರೆಗೂ ಬಳಸ್ತಾ ಬಂದಿದೀವಿ ಸಂಪೂರ್ಣವಾಗಿ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಮೊದಲು ಮನುಷ್ಯರ ಉಗಮ ಏನು ಕಾಡಲ್ಲಿ ಜನ ನೆಲೆಸಿದ್ರು ಅಂತ ಅನ್ಕೊಳ್ಳೋದು, ಅಲ್ಲಿಂದ ಶುರು ಮಾಡೋದ. ಕಾಡಿಂದ ನಾಡಿನೆಡೆಗೆ ಅವರದೇ ಆದಂತಹ ಏನು ಬೇಟೆಗಳಾಡ್ತಾ ಆಹಾರ ಪದ್ಧತಿನ ಬಳಸ್ಕೊಂತ ಬಳಸ್ಕೊಂತ ಹಂತ ಹಂತವಾಗಿ ನಾಗರಿಕತೆ ಎಡೆಗೆ ಬಂದಿದ್ರು. ಅವರದೇ ಆದಂತಹ ಕಟ್ಟುಪಾಡಿನಲ್ಲಿ ಅವರದೇ ಆದಂತಹ ಏನು ವಾತಾವರಣಕ್ಕೆ ಅನುಗುಣವಾಗಿ ಬಟ್ಟೆಗಳಾಗ್ಲಿ ಆಹಾರ ಪದ್ಧತಿಗಳು ಇದನ್ನ ನೆಲೆಸ್ಕೊಂತ ಬಂದಿದ್ರು. ಏನ್ ಮಾಡ್ತಾರೆ, ವಲಸೆ ವಲಸೆಯಿಂದ ಬಂದವರ ಉಗಮ ಆಗುತ್ತೆ. ಏನು ಅವರು ನಮ್ಮ ಮೇಲೆ ಏರಿಕೆ ಮಾಡ್ತಾರೆ. ಏನು ಈ ಪೂರ್ವ ದಿಕ್ಕಿನಿಂದ ಬರ್ತಾರೆ, ಯಾರ ಹೆಸರನ್ನು ಹೇಳೋದ್ ಬೇಡ, ಯಾರಿಗೂ ಅವಮಾನ ಮಾಡೋದ್ ಬೇಡ ಅಂತ ನಿಮ್ಗೆ ಯಾರ್ಯಾರಿ ಏನು ನಾ ಎಜುಕೇಟೆಡ್ಗಳಿದ್ರೆ ನಿಮ್ಗೆ ತಿಳಿತದೆ, ಅಂತವಾಗ ತಿಳಿಯೋಣ. ಅವ್ರೇನ್ ಮಾಡ್ತಾರೆ, ವೇದದಿಂದ ಜಾತಿಗಳನ್ನ ಸೃಷ್ಟಿಸ್ಬಿಡ್ತಾರೆ. ಏನು ತಲೆಯಿಂದ, ಏನು ಮೊದಲನೇ ಪುರುಷ ಬ್ರಹ್ಮ ಇದ್ದಾನೆ, ಅವರ ತಲೆಯಿಂದ ಒಬ್ರು, ಕೈಯಿಂದ ಒಬ್ರು, ತೊಡೆಯಿಂದ ಒಬ್ರು, ಕಾಲಿಂದ ಒಬ್ರು ಅಂತ ಸೃಷ್ಟಿಸ್ಬಿಡ್ತಾರೆ ಅಲ್ವಾ? ಆ ಸೃಷ್ಟಿ ಮಾಡಿ ಏನ್ ಮಾಡ್ತಾರೆ, ನೆಕ್ಸ್ಟು ಅದಕ್ಕೆ ಏನು ನಮ್ಗೆ ದಂತಕಥೆಗಳನ್ನ ಸೃಷ್ಟಿ ಮಾಡ್ತಾರೆ. ಏನು ಋಷಿಗಳು ಹಾಗೂ ರಾಕ್ಷಸರು ಅಂತ ಸೃಷ್ಟಿ ಮಾಡ್ತಾರೆ. ಏನು ಋಷಿಗಳು ದೇವದ ದೇವರುಗಳು ವರ್ಗಕ್ಕೆ ಸೇರ್ತಾರೆ, ಈ ರಾಕ್ಷಸರುಗಳು ಒಂದು ವರ್ಗಕ್ಕೆ ಸೇರ್ತಾರೆ. ಅವ್ರಿಗೆ ಕೆಲವಾದಂತ ಗುರುಗಳು ಶಿಷ್ಯಂದ್ರುಗಳು ಇದ್ರು, ಇವ್ರಿಗೆ ಕೆಲವು ದೇವತೆಗಳು ಇವರ ಆಶೀರ್ವಾದ ಇದ್ರು ಅಂತ ಇದೆಲ್ಲ ಕಟ್ಟು ಕಡೆ ಮಾಡಿ ಮಾಡಿ ನಮ್ಮ ಜನರ ಮೇಲೆ ಏನು ವಿದ್ಯಾಭ್ಯಾಸ ಇಲ್ದಿರ ಅಜ್ಞಾನದಲ್ಲಿ ಮುಳುಗಿರ್ತಾರೆ, ಇವ್ರ ಮೇಲೆ ಹಂತ ಹಂತವಾಗಿ ಫುಲ್ ಆಗಿ ಏರಿಕೆ ಮಾಡಿ ದಬ್ಬಾಳಿಕೆ ನಡೆಸ್ತಾರೆ. ಆಮೇಲೆ ಏನ್ ಮಾಡ್ತಾರೆ ಅವರು ಪುಣ್ಯಾತ್ಮರು, ಪಾಪ ಪುಣ್ಯಕ್ಕೆ ಅನುಗುಣವಾಗಿ ನಮ್ಮನ್ನ ಬೇರ್ಪಡಿಸ್ಬಿಡ್ತಾರೆ. ಏನು ನೀನ್ ಒಳ್ಳೆ ಪಾಪ ಮಾಡಿದ್ರೆ ನೀನು ಮೇಲ್ವರ್ಗದ ಜಾತಿನಲ್ಲಿ ಹುಡ್ತೀಯಪ್ಪ, ಕೆಲವ ಏನು ಪಾಪ ಏನು ಕೆಟ್ಟ ಪಾಪ ಮಾಡಿದ್ರೆ ನೀನು ಅನ್ಯಾಯ ಮೋಸ ವಂಚನೆಗಳೆಲ್ಲ ಮಾಡಿದ್ರೆ ನೀನು ಕೆಟ್ಟ ಜಾತಿನಲ್ಲಿ ಹುಡ್ತೀಯಪ್ಪ ಅಂತ ಏರಿಕೆ ಮಾಡಿ ನಮ್ಮ ಮೇಲೆ ಬಲವಂತವಾಗಿ ಅವರ ಖಜಾನೆಗಳನ್ನ ತುಂಬಿಸ್ಕೊಳ್ಳೋದಕ್ಕೆ ಪುಣ್ಯ ಮಾಡು ಅಂತ ಅಂದ್ಬಿಟ್ಟು ಅದನ್ನ ದಾನ ಮಾಡು, ಗೋದಾನ ಮಾಡು, ಅದನ್ನು ದಾನ ಮಾಡು, ನಾಣ್ಯ ವಜ್ರ ವೈಡೂರ್ಯಗಳನ್ನ ನಮ್ಗೆಲ್ಲ ದಾನ ನೀಡ್ರಿ ಅಂದ್ಬಿಟ್ಟು ನಮಗ್ ದಾನ ಮಾಡ್ಬೇಕಂತ ಅವ್ರಿಗೆ ಏನು ಮೇಲ್ ವರ್ಗ ಪ್ರಬಲರಾದಂತ ಮೇಲ್ವರ್ಗದವ್ರಿಗೆ ಕೆಳವರ್ಗದವ್ರು ಮಾಡಿದ್ರೆ ಆಮೇಲೆ ಮುಂದಿನ ಜನ್ಮದಲ್ಲಿ ನೀನು ಇಂಥ ಇದ್ರಲ್ಲಿ ಹುಡ್ತೀಯಪ್ಪ ಅಂತ ಅಂದ್ಬಿಟ್ಟು ನಮ್ಮ ಮೇಲೆ ಏರಿಕೆ ಮಾಡ್ತಾರೆ. ಆಮೇಲೆ ಅನೇಕ ಧರ್ಮಗಳ ಹುಟ್ಟಾಯ್ತು. ಏನು ಇವರೆಲ್ಲ ಇದನ್ನೆಲ್ಲ ನಮ್ಗೆ ಏರಿಕೆ ಮಾಡಿದ್ರಲ್ಲ, ಇದರಿಂದಾನೇ ಉದ್ಮ ಏನು ಉಗಮ ಆಗಿದ್ದು. ಫಸ್ಟ್ ಬುದ್ಧ ಬಂದು ಯಾವ ದೇವರು ಇಲ್ಲ, ಯಾವ ಜಾತಿನೂ ಇಲ್ಲ, ಯಾವ್ದು ಇಲ್ಲ, ನಾವು ನಮ್ಮನ್ನ ಕಾಣ್ಬೇಕು, ನಮ್ಮೊಳಗ್ ನಾವು ಕಾಣ್ಬೇಕು, ಶಾಂತತೆ ಪ್ರಶಾಂತವಾಗಿರ್ಬೇಕು ಅಂತ ಅಶೋಕನ ಕಾಲದಲ್ಲಿ ಏನು ಭಾರತದಾದ್ಯಂತ ಬೌದ್ಧ ಧರ್ಮ ಅತಿ ಹೆಚ್ಚಾಗಿ ಬೆಳೆದಿತ್ತು. ಅದಂತರ ಹಂತ ಹಂತವಾಗಿ ಏನಾಯ್ತು, ನೆಕ್ಸ್ಟ್ ನಮ್ಮ ಬಸವಣ್ಣರು ಬಂದ್ರು. ಅವರು ಸಹ ಯಾವ ಜಾತಿನೂ ಬೇಡ ಅಂತೇಳಿ ಒಂದು ಲಿಂಗಾಯತ ಧರ್ಮನ ಸ್ಥಾಪಿಸಿ ನಮ್ಮ ನಮಗ್ ಗೊತ್ತಿರೋದು ನಮ್ಮ ಈ ಭಾರತದ ಸಂಸ್ಕಾರ ಸಂಸ್ಕೃತಿ ಸಂಸ್ಕಾರ ಏನು ಬೆಳೆದ್ ಬಂದ ಇತಿಹಾಸ ಹೇಳ್ತಾ ಹೋಗ್ತೀನಿ ನೋಡಿ. ಬ ಬಸವಣ್ಣನವರು ಎಲ್ಲಾ ಧರ್ಮಗಳಿಂದನೂ ಒಗ್ಗೂಡಿಸಿ ಎಲ್ಲರನ್ನೂ ಒಂದು ಅನುಭವ ಮಂಟಪದಲ್ಲಿ ಸೇರಿಸಿ ಏನು ಎಲ್ಲಾ ಜಾತಿಗಳನ್ನು ಒಂದು ಲಿಂಗಾಯತ ಧರ್ಮಕ್ಕೆ ಸೇರಿಸಿ ಅಲ್ಲಿಂದ ಅವಾಗೂ ಸಹ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಗಳು ನಡೆಸ್ತು, ಅನೇಕ ತೊಡಗುಗಳು ಹುಟ್ಟಾಗಿ ಅವರು ಸಹ ಅನೇಕ ಬರ್ಬರವಾಗಿ ಕೊಲೆ ಆಗ್ತಾರೆ. ಅದೆಲ್ಲ ನಾವು ಇತಿಹಾಸ ತಿಳಿದಿರ್ತೀವಿ. ಹೀಗೆ ಅಲ್ಲಿಂದ ಏನಾಯ್ತು, ಒಂದೇ ಧರ್ಮ ಇರ್ಬೇಕು ಅಂತ ಅಂದ್ಬಿಟ್ಟು ಇಸ್ಲಾಂ ಧರ್ಮನೂ ಸಹ ಹುಟ್ಟಿತ್ತು. ಅಂದ್ರೆ ಅನೇಕ ದೇವರ ವಿಗ್ರಹ ಆರಾಧನೆ ಬೇಡ, ಒಂದು ದೇವರ ವಿಗ್ರಹ ಆರಾಧನೆ ಮಾಡೋದಂತ ಏನು ಇಸ್ಲಾಂ ಧರ್ಮ ಹುಟ್ಟಿತು. ಮತ್ತೆ ಗುರುಗಳು ಗುರುಗಳು ಹೇಳ್ದಾಗ ನಾವು ಕೇಳೋದಂತ ಒಂದು ಇನ್ನೊಂದು ಧರ್ಮ ಒಂದು ಹುಟ್ಟಿತು. ಇನ್ನೊಂದು ಧರ್ಮ ಪ್ರೀತಿನೇ, ಎಲ್ಲರನ್ನು ಪ್ರೀತಿಸ್ಬೇಕು, ಪ್ರೀತಿನೇ ನೆಲೆಸ್ಬೇಕು, ಎಲ್ಲರೂ ಪ್ರೀತಿಯಿಂದ ಇದ್ ಮಾಡೋದಂತ ಒಂದು ಕ್ರಿಶ್ಚಿಯನ್ ಧರ್ಮ ಹುಟ್ಟಿತು. ಹೀಗೆ ಅನೇಕ ಗುರುಗಳು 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 ಅದರಲ್ಲಿ ಏನು ನಾಲೆಜ್ ಪಡ್ಕೊಂಡ್ ಪಡ್ಕೊಂತ ಎಲ್ಲ ಅದರಿಂದ ಉತ್ಪತ್ತಿ ಆದಂತದೇ ಈ ಅನೇಕ ಜಾತಿಗಳು ಇವತ್ತು ಏನಿದೆ, ಅನೇಕ ಧರ್ಮಗಳು ಜಾತಿಗಳು ಒಬ್ಬೊಬ್ರು ಒಂದೊಂದ್ ಸರಿ ಉದುಮ ಉಗಮ ಆಯ್ತಾ ಇದ್ರು. ಏನು ಗುರುಗಳು, ಆ ಗುರುಗಳ ಅಡಿನಲ್ಲಿ ಯಾರೆಲ್ಲ ಬರ್ತಾ ಇರ್ತಾರೋ ಅವರ ಮಾತು ಕೇಳ್ತಾ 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 ಅದಕ್ ಅದಕ್ ತಕ್ಕನಾಗ ಒಂದೊಂದು ಧರ್ಮ ಗ್ರಂಥಗಳನ್ನ ಬರ್ಕೊಂತ ಬರ್ಕೊಂತ ಹೋದ್ರು. ಆ ಧರ್ಮ ಗ್ರಂಥ ಏನು ಅಂತಂದ್ರೆ, ನೀನ್ ಯಾವ ರೀತಿ ನಿನ್ನ ಮನುಷ್ಯ ಹುಟ್ಟಿ ಭಗವಂತನ್ ಸೇರೋದಕ್ಕೆ ಏನೆಲ್ಲ ಮಾಡ್ಬೇಕಪ್ಪ ಅಂತ ನಿಯಮಗಳನ್ನ ಹಾಕೊಟ್ಟಿರೋದಷ್ಟೇನೆ ಆ ಧರ್ಮ ಗ್ರಂಥಗಳು. ಯಾವ್ದು ಎಲ್ಲಿಂದನ ಹೋಗಿ ಭಗವಂತನ್ ಸೇರ್ಬೇಕು ನೀನ್ ಮನುಷ್ಯನಾಗ ಹುಟ್ಟಿ, ಅದನ್ನ ಹೇಳ್ತಾ ಹೋಗುತ್ತೆ. ಅಂದ್ರೆ ಯಾವ ತರ ಬಟ್ಟೆ ಹಾಕ್ಬೇಕು, ಯಾವ ತರ ಊಟ ಮಾಡ್ಬೇಕು, ಯಾವ ತರ ಮದ್ವೆ ಆಗ್ಬೇಕು, ಯಾವ ತರ ಮನಗ್ಬೇಕು, ಯಾವ ತರ ನಿನ್ ಜೀವನ ಶೈಲಿ ರೂಪಿಸ್ಕೊಬೇಕು ಅಂತ ಹೇಳೋದೇ ಈ ಧರ್ಮಗಳು ಅನೇಕ ಹುಟ್ಟಿ ಹುಟ್ಟಿ ಇವತ್ತೊಂದ್ ದಿನ ಈ ಪರಿಸ್ಥಿತಿಗೆ ಬಂದಿದ್ದೀವಿ ನೋಡಿ. ಅನೇಕ ಧರ್ಮಗಳು ಹುಟ್ಟಾಯ್ತು. ಆಮೇಲಿಂದ ನಂತರ ನಮ್ಗೆ ಹೆಸರುಗಳು ಕೊಡ್ತಾ ಹೋದ್ರು ಈ ಜಾತಿಗಳಿಗೆ. ಯಾರು ಈ ರಾಜರುಗಳು ಕೆಲಸಕ್ಕೆ ತಕ್ಕಂತೆ ಬೇರ್ಪಡಿಸೋರು ನಮ್ನ. ಏನು ಮಡಕೆ ಮಾಡೋರ್ನ ಒಂದ್ ಜಾತಿ, ಮಾ ಬಟ್ಟೆ ನೇಯೋರ್ನ ಒಂದ್ ಜಾತಿ, ಶಿಲೆ ಮಾಡೋರ್ನ ಒಂದ್ ಜಾತಿ, ಬಂಡೆ ಹೊಡೆಯೋರ್ನ ಒಂದ್ ಜಾತಿ, ಮೀನ್ ಹಿಡಿಯೋರ್ನ ಒಂದ್ ಜಾತಿ, ದೋಣಿ ಸಾಕ್ಸೋನ್ ಒಂದ್ ಜಾತಿ, ಈ ತರ ಅನೇಕ ಜಾತಿಗಳನ್ನ ವಿಂಗಡಿಸಿದ್ರು. ಏನಕ್ಕೆ ಅಂದ್ರೆ ಅವ್ರಿಗೆ ಆದಂತ ಸೌಕರ್ಯಗಳನ್ನ ನೀಡ್ಬೇಕಾಗಿತ್ತಲ್ಲ. ಆ ಸೌಕರ್ಯಗಳನ್ನ ನೀಡುವ ನಿಟ್ಟಿನಲ್ಲಿ ಏನ್ ಮಾಡಿದ್ರು ಈ ರಾಜರುಗಳು, ನಮ್ಮನ್ನ ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟಿ ಅವ್ರಿಗೆ ಆದಂತ ಒಂದು ನಿರ್ ಏನು ನಿಗದಿಪಡಿಸಿರೋ ಸ್ಥಳಗಳಲ್ಲಿ ಒಬ್ಬೊಬ್ರು ಒಬ್ಬೊಬ್ರು ನೆಟ್ಟರು. ಏನಕ್ಕೆ ಅಂದ್ರೆ ಮಾರಾಮಾರಿ ನಡೀತಿತ್ತಲ್ಲ, ಒಬ್ರಿಗೊಬ್ರು ಹೊಡೆದಾಟ ಆಡ್ತಿದ್ರಲ್ಲ. ಅದಕ್ಕೆ ಈಗಲೂ ಸಹ ನಮ್ಮ ಗ್ರಾಮಗಳಲ್ಲಾಗಿರ್ಬೋದು, ನಮ್ಮ ಊರುಗಳಲ್ಲಾಗಿರ್ಬೋದು, ಈಗಲೂ ಸಹ ನಾ ಕಾಣ್ಬೋದು ಒಂದೊಂದು ಕೆಲಸ ಮಾಡೋರ್ನ ಒಂದೊಂದು ಬೀದಿಗಳಂತ ಹೆಸರಿಟ್ಟಿದೀವಿ. ಅನೇಕ ನೀವು ಇದು ನಿಮ್ಮ ಅನುಭವಕ್ಕೆ ಈಗಲೂ ಸಿಗುತ್ತೆ. ಇದೆಲ್ಲ ಯಾವಾಗ ಆಯ್ತು ಅಂತಂದ್ರೆ ನಮ್ಮ ರಾಜರುಗಳ ಕಾಲದಲ್ಲಿ ಆಯ್ತು ಸ್ನೇಹಿತರೆ. ನೋಡಿ, ನಂತರ ಈ ಬ್ರಿಟಿಷರ ಆಗಮನ ಆಯ್ತು. ನೋಡಿ, ಇವರು ನಮ್ಮನ್ನ ಈ ಜಾತಿ ಇರೋ ಪದ ಈ ಕಾರಣದಿಂದನೇ ನಮ್ಮನ್ನ ಅಷ್ಟು ವರ್ಷಗಳ ಕಾಲ ನಮ್ಮನ್ನ ದೋಚಿದಾಗ್ಲಿ, ನಮ್ಮ ಮೇಲೆ ಅತಿ ಬಲವಾಗಿ ಏರಿಕೆ ಮಾಡಿದ್ದಾಗ್ಲಿ, ಇವ್ರೇನ್ ಮಾಡಿದ್ರು ಬ್ರಿಟಿಷರ ಆಗಮನದಲ್ಲಿ ಆ ಅತಿ ಹೆಚ್ಚು ಓದಿರ್ತಾರಲ್ಲ ಅವ್ರಿಗೆ ಮಾತ್ರ ಆ ಏನು ಅವ್ರಿಗೆ ಕೆಲಸ ಮಾಡಿಸ್ಕೊಬೇಕಲ್ಲ, ಅವ್ರು ಬಂದವ್ರೆ ಅಮ್ಮಮ್ಮ ಅಂದ್ರೆ ಒಂದ್ ಎರಡ್ ಲಕ್ಷ ಜನ ಮೂರ್ ಲಕ್ಷ ಜನ ಬಂದಿರ್ತಾರೆ ಅಷ್ಟೇನೆ. ಅವ್ರ ಕೆಲಸ ಮಾಡೋ ಅತಿ ಹೆಚ್ಚಬೇಕಲ್ಲ. ಈ ವಿದ್ಯಾವಂತ ಇದ್ದಿದ್ ಯಾರತ್ರ ಅಂದ್ರೆ ಈ ಮೇಲ್ವರ್ಗದವ್ರು ಏನಿದ್ರು ಇವ್ರ ಹತ್ರನೇ ವಿದ್ಯಾಭ್ಯಾಸ ಇದ್ದಿದ್ದು. ಅವ್ರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಅವ್ರನ್ನ ಕೆಲ್ಸಕ್ಕೆ ತಗೊಂಡ್ರು. ಅವರಲ್ಲೇ ಒಬ್ರನ್ನ ಏನೋ ಲೆಕ್ಕ ಬರೆಯಕ್ ಒಬ್ಬನ ಅಂದ್ರು, ಇನ್ನೊಂದೊಂದು ಹೆಸರಿಟ್ಬಿಟ್ಟು ಅವ್ರ ಅಡಿನಲ್ಲಿ ನಮ್ ಕೆಲಸ ಮಾಡೋರ್ನೆಲ್ಲ ಹಾಕ್ಬಿಟ್ಟು ಗುಡ್ಡೆ ಹಾಕ್ಬಿಟ್ಟು ಮತ್ತೆ ಅವ್ರ ನಮ್ಮ ಮೇಲೆ ಏರಿಕೆ ಮಾಡಕ್ ಶುರು ಮಾಡಿದ್ರು. ಏನೋ ಅಲ್ಲಿಂದ ಮತ್ತೆ ಶಿಕ್ಷಣೆ ಏನೋ ಶಿಕ್ಷೆ ಕೊಡಕ್ಕೆ ಶುರು ಮಾಡಿ ಮತ್ತೆ ಅಲ್ಲಿಂದನೂ ಎಲ್ಲ ದೋಚಿ ನಮ್ಮನ್ನೆಲ್ಲ ಗುಡ್ ಗುಡ್ಸಾಂಡ ಮಾಡಿರೋದೆಲ್ಲ ಇವರೇನೆ ಮತ್ತೆ ಈ ಬ್ರಿಟಿಷರು. ಮತ್ತೆ ಅದಕ್ಕೆ ಅವ್ರು ಹೆಸರು ಕೊಟ್ರು, ಅದಕ್ಕೆ ಕಾನೂನುಗಳು ತಂದ್ರು. ಆಮೇಲಿಂದ ಅದ್ರ ಮೇಲೆ ಅನೇಕವಾದ ದಬ್ಬಾಳಿಕೆಗಳು ಮಲ್ ಕೆಳವರ್ಗದವ್ರ ಮೇಲೆ ನಡೀತಾ ಬಂತಾ ಬರ್ತಾ ಹೋಯ್ತಾ ಇತ್ತು. ನಂತರ ಏನಾಯ್ತು, ಅದಕ್ಕೆ ತಕ್ಕನಾಗ ಏನಾಯ್ತು, ಅವ್ರು ವಿರೋಧಿಸ್ಬೇಕಲ್ಲ. ವಿರೋಧಕ್ಕೋಸ್ಕರ ಏನ್ ಮಾಡಿದ್ರು, ವಿರೋಧಿಸೋಕೋಸ್ಕರ ಈ ಬ್ರಿಟಿಷರನ್ನಾಗ್ಲಿ ಇನ್ನೊಬ್ರನ್ನಾಗ್ಲಿ ಒಬ್ಬೊಬ್ರು ನಾಯಕರುಗಳು ಉತ್ಪತ್ತಿ ಆದ್ರು, ಒಬ್ಬೊಬ್ರು ಸ್ವಾಮಿಗಳು ಉತ್ಪತ್ತಿ ಆದ್ರು. ಈ ಬುದ್ಧನ, ನಮ್ಮ ಬಸವಣ್ಣನ, ಇವರೆಲ್ಲ ಶರಣರುಗಳನ್ನ ಬಿಟ್ಬಿಟ್ರು. ಅವ್ರು ಹಾಕೊಂಡ ದಾರಿನಲ್ಲಿ ಯಾವುದೇ ಜಾತಿ ಇಲ್ಲ, ಮನುಷ್ಯರೆಲ್ಲ ಒಂದೇ, ನಾವೆಲ್ಲ ಭಗವಂತನ ಮಕ್ಕಳು, ಎಲ್ಲರಲ್ಲೂ ಬ್ರಹ್ಮನ್ ಕಾಣ್ಬೇಕು, ಎಲ್ಲರಲ್ಲೂ ಭಗವಂತ ಅವನೇ ಅಂತ ಹೇಳ್ದಂತ ಹೇಳ್ಕೊಟ್ಟಂತ ನಮ್ಮ ಏನು ಬಸವಣ್ಣರನ್ನ ಒಂದು ಜಾತಿಗೆ ಸೀಮಿತ ಮಾಡ್ಬಿಟ್ರು. ಇನ್ನೊಂದು ಶರಣರನ್ನ ಇನ್ನೊಬ್ಬ ಜಾತಿ, ಅವ್ರೇ ಅದಕ್ಕೆ ತಕ್ಕನಾಗೆ ಸ್ವಾಮಿಗಳು ಸೃಷ್ಟಿ ಆಗ್ಬಿಟ್ರು, ನಾಯಕರುಗಳು ಸಹ ಸೃಷ್ಟಿ ಆಗ್ಬಿಟ್ರು. ಸೃಷ್ಟಿಯಾಗಿ ಕೊನೆಗೆ ನಮ್ಗೆ ಇವತ್ತಿಗೂ ಸಹ ನಾಯಕರುಗಳು ಸಿಗ್ತಾರೆ ನಿಮ್ಗೆ. ಆ ಜಾತಿ ಎಂ ಎಲ್ ಎ, ಈ ಜಾತಿ ಈ ಎಂ ಪಿ, ಈ ಜಾತಿಗೆ ಇವರು ಸಿ ಎಂ ಅಂತ ಅಂದ್ಬಿಟ್ಟು ಈಗಲೂ ಹೋರಾಟ ಮಾಡ್ತಾರೆ ನೋಡ್ರಿ. ಅದನ್ನ ನಾಯಕ ಬಂದಿರ್ತಾರಲ್ಲಿ, ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು, ನಮ್ಗೆ ಅದು ಆ ಸೌಕರ್ಯ ಬೇಕು, ಈ ಸೌಕರ್ಯ ಬೇಕು ಅಂತ ಇವಾಗೆಲ್ಲ ನಮ್ಗೆ ಕಣ್ಣು ಕಾಣ್ತಿದೆ ನೋಡಿ. ಸಂವಿಧಾನ ನಮ್ಗೆ ಆಶ್ರಯ ಸಿಕ್ತು. ನೆಕ್ಸ್ಟ್ ಏನು ಇದೆಲ್ಲ ಸರಿ ಸುಮಾರು ಒಂದು ಎರಡೂವರೆ ಸಾವಿರ ವರ್ಷಗಳ ಕಾಲ ಏನು ಎಲ್ಲ ಮನುಷ್ಯರ ಮೇಲೆ, ಏನು ಬಲಹೀನರ ಮನುಷ್ಯರ ಮೇಲೆ ದಬ್ಬಾಳಿಕೆ ಏನ್ ನಡೆದಿತ್ತು, ಇದಕ್ಕೆಲ್ಲ ನಮ್ಗೆ ಅಂತ್ಯ ಕಟ್ಟಿದ್ದು ಅಂತಂದ್ರೆ ಈ ಸಂವಿಧಾನ ಬಂದಾಗ. ಈ ಸಂವಿಧಾನ ಬಂದಂತ ಸಂದರ್ಭದಲ್ಲೇನೆ ಇದಕ್ಕಂತ ನಮ್ಗೆ ಅಂತ ಒಂದೊಂದು ಸೌಕರ್ಯಗಳಾಗ್ಲಿ ಮತ್ತು ಯಾವ ರೀತಿ ಬದುಕ್ಬೇಕು ಇದ್ರಲ್ಲಿ ಅಂತೇಳಿ ಅನೇಕ ಏನು ಏನು ಸಂವಿಧಾನದಲ್ಲಿ ಆ ಅಂಬೇಡ್ಕರ್ ಅವರು ನಮ್ಗೆಲ್ಲ ವರದಿ ನೀಡಿದಿಂದ ಈ ತರ ಸೌಕರ್ಯಗಳು ನೀಡ್ಬೇಕಂತ ಬಂದ ಮೇಲೆ ಕಾನೂನೆಲ್ಲ ನಿರ್ಮಾಣ ಆದ್ಮೇಲೆ ನಮ್ಗೆ ಅತಿ ಹೆಚ್ಚು ಸ್ವಾತಂತ್ರ್ಯ ಸಿಕ್ಕಕ್ಕೆ ಮುಂದಾಗಿರೋ ಸ್ನೇಹಿತರೆ. ಇದು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಎರಡು ವರ್ಷದ ನಮ್ಮ ಏನು ಈ ತಪಸ್ಸಿತ್ತು, ಈ ಕಠಿಣವಾದ ಶಿಕ್ಷೆ ಒಳಪಟ್ಟಿದ್ದು ನಮ್ಮ ಹಿರಿಯರುಗಳು ಎಲ್ಲಾರುನು ಇದಕ್ಕೆಲ್ಲ ನ್ಯಾಯ ಒದಗಿಸ್ಕೊಟ್ಟಿದ್ದು ಅಂದ್ರೆ ನಮಗೋಸ್ಕರ ಯಾವ ದೇವರುಗಳು ಸಹ ಬರ್ಲಿಲ್ಲ, ಯಾರು ಯಾವ ನಾಯಕರುಗಳು ಸಹ ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಬಂದಿದ್ದು ನಮಗೆ ಆಶ್ರಯವಾಗಿ ಬರೇ ನಮ್ಮ ಭಾರತ ಸಂವಿಧಾನ ಒಂದೇನಿದೆ ಇದೇ ನಮ್ಮ ಆಶ್ರಯಕ್ಕೆ ಬಂದಿದ್ದು. ಇವತ್ತೊಂದ್ ದಿನ ನಾವೆಲ್ಲ ಶಾಲೆಗಳಿಗೆ ಹೋಗ್ತಾ ಇದೀವಿ, ಎಲ್ಲಾ ಕಡೆ ನೀರ್ ಕುಡಿತಾ ಇದೀವಿ, ಎಲ್ಲಾ ಕಡೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ನಮ್ಮ ಮಕ್ಕಳೆಲ್ಲ ವಿದ್ಯಾವಂತರಾಗ್ತಾ ಇದ್ದಾರೆ, ನಮ್ಮ ಮಕ್ಕಳೆಲ್ಲ ಎಲ್ಲ ಅದೇ ಹೊರದೇಶ ವಿದೇಶಕ್ಕೆ ಹೋಗ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮನುಷ್ಯರಂತ ಕಾಣ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಯಾವ ದೇವರ ಆಶೀರ್ವಾದನೂ ಸಿಗ್ಲಿಲ್ಲ, ಯಾವ ಗುರುಗಳ ಆಶೀರ್ವಾದ ಸಿಗ್ಲಿಲ್ಲ. ನಮ್ಗೆ ಸಿಕ್ಕಿದ್ ಒಂದೇ ಒಂದು ಆಶ್ರಯ ಅಂದ್ರೆ ಆ ಸಂವಿಧಾನ ಗುರು ಸ್ನೇಹಿತರೆ. ನೋಡಿ, ಭಾರತದಲ್ಲಿ ಜಾತಿಗಳ ಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾ ಸ್ನೇಹಿತರೆ? ಈಗ ಎರಡೂವರೆ ಸಾವಿರ ಏನು ಜಾತಿ ಇದೆ, ಮೂಲ ಜಾತಿಗಳು. ಅದಕ್ಕೆ ಅನುಗುಣವಾಗಿ ಉಪಜಾತಿಗಳು ಮೂವ ಮೂರ್ ಸಾವಿರ ಮೂರ್ ಸಾವಿರ ಉಪಜಾತಿಗಳಿದೆ. ಅಂದ್ರೆ ಎರಡೂವರೆ ಸಾವಿರ ಮೈನ್ ಜಾತಿ, ಅದಕ್ಕೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಉಪಜಾತಿಗಳಿದೆ ಸ್ನೇಹಿತರೆ. ಇದೇನು ಲಿಖಿತವಾಗಿ ದಾಖಲಿಸಿರೋದು. ಎರಡೂವರೆ ಸಾವಿರ ಏನು ಜಾತಿ, ಅದರಲ್ಲಿ ಇಪ್ಪತ್ತೈದು ಸಾವಿರ ಉಪಜಾತಿ ಅಂತ ಲೆಕ್ಕ ಹಾಕಿ ಅಷ್ಟೊಂದು ಜಾತಿ ಇದೆ. ಅದೆಲ್ಲಿದೆ ಅಂತ ಹುಡ್ಕಕ್ ಹೋದ್ರೆ ನಮ್ಗೆ ಎಲ್ಲೂ ಸಿಗೋದೇ ಇಲ್ಲ. ಎಲ್ಲ ಇದ್ರಲ್ಲಿ ಸಿಗ್ತದ ಅಷ್ಟೇ. ಇವ್ರು ನಮ್ಮ ರಾಜಕಾರಣಿಗಳು ಎಲೆಕ್ಷನ್ ಮಾಡೋ ಟೈಮಲ್ಲಿ ಈ ಟಿವಿಗಳಲ್ಲಿ ಹೇಳ್ತಾರೆ ನೋಡಿ, ಆ ಈ ಜಾತಿಯವನು ಎಲೆಕ್ಷನ್ ನಿಂತವ್ರು ಇಲ್ಲಿ ಗೆಲ್ತಾರೆ ಇಲ್ಲಿ ಗೆಲ್ತಾರೆ ಅಂತ. ಅಲ್ಲಿ ಸಿಗ್ತದ ನಮ್ ಮಾಹಿತಿ. ಎಲೆಕ್ಷನ್ ಡೇ ಟೈಮ್ ಬೇಕರಿ ಟೈಮಲ್ಲಿ ಎಲ್ಲೂ ಸಿಗಲ್ಲ ನೋಡಿ. ಇದನ್ನೆಲ್ಲ ನಾವು ತಿಳ್ಕೊಂಡ ಬಂದಿದೀವಿ. ನಮ್ಗೆ ನಮ್ಮ ಹಿರಿಯರುಗಳು ಈ ಜಾತಿ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡೋಣ. ನೋಡಿ, ಅಂಬೇಡ್ಕರ್ ಹೇಳ್ತಾರೆ, ಸಂವಿಧಾನ ಬರೆದ್ ನಮ್ಗೆ ನೀಡಂತ ಸಂದರ್ಭದಲ್ಲಿ ನನಗೆ ತಾಯ್ನಾಡೇ ಇಲ್ಲ, ಏನು ನಾಯಿ ಬೆಕ್ಕು ನೀರು ಕುಡಿಯುವಂತ ಸ್ವಾತಂತ್ರ್ಯ, ನಾಯಿಗಳ ಕೈಲಿ ಮಕ ನೆಕ್ಕಿಸ್ಕೊಳ್ಳುವಂತ ಸ್ವಾತಂತ್ರ್ಯ ನಮ್ಮನ್ ಮುಟ್ಸ್ಕೊಳ್ಳಿಲ್ಲ, ನಮ್ಮನ್ ಬಿಟ್ಕೊಳ್ಳಿಲ್ಲ, ನಮ್ಗೆ ವಿದ್ಯಾಭ್ಯಾಸ ಕೊಡ್ಲಿಲ್ಲ, ಇಂತಹ ಶೋಷಣೆಗೆ ಒಳಪಟ್ಟೆ ನಾನು ಅಂತ ಹೇಳ್ಬಿಟ್ಟು ಅವರು ಸಹ ಹೇಳ್ತಾರೆ. ನಂತರ ನಮ್ಮ D V G D V ಗುಂಡಪ್ಪನವ್ರು ಹೇಳ್ತಾರೆ, ಹುಟ್ಟಿನಿಂದ ಯಾವ ಜಾತಿನೂ ಅಲ್ಲ, ಅವನ ವರ್ತನೆಯಿಂದ ಏನು ಒಳ್ಳೇದ್ ಮಾಡಿದ್ರೆ ಅವನ ಮೇಲ್ಜಾತಿ, ಕೆಟ್ಟದ್ ಮಾಡಿದ್ರೆ ಅವನ ಕೆಳಜಾತಿ ಅಂತ ಹೇಳ್ಬಿಟ್ಟು ಗುಂಡಪ್ಪನವರು ಸಹ ಹೇಳ್ತಾರೆ. ಆಮೇಲಿಂದ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸಹ ಹೇಳ್ತಾರೆ. ಸ್ನೇಹಿತರೆ, ಇದನ್ನ ಚೆನ್ನಾಗಿ ಗಮನ ಇಟ್ಟು ನೋಡ್ಬೇಕು. ಪ್ಲೇಗು ಕಾಲ್ರಾಗ ಹೋಲಿಸ್ತಾರೆ. ಏನು ಈ ಜಾತಿ ಅನ್ನೋ ಪದ್ಧತಿ, ಪ್ಲೇಗು ಕಾಲ್ರ ರೋಗ ಬರ್ತದಲ್ಲಪ್ಪ ಆ ತರ ಕಣಪ್ಪ, ರೋಗ ಬಂದ್ರೆ ಚಿಕಿತ್ಸೆ ಕೊಟ್ಟು ಯಾವ ರೀತಿ ದೂರ ಮಾಡ್ಬೇಕು ಆ ರೀತಿ ಜಾತಿ ಅನ್ನೋ ಅಂಶನ ನಮ್ಮ ಹತ್ರ ಬಿಡಿಸ್ಕೊಳ್ದಿರಂಗೆ ಅದ್ ಚಿಕಿತ್ಸೆ ಕೊಟ್ಟು ದೂರ ಮಾಡಿದಾಗ ಮಾತ್ರ ನಿನ್ ಮನುಷ್ಯನಾಗಿ ಬಾಳೋದಕ್ ಸಾಧ್ಯ ಅಂತಾರೆ. ಮತ್ತೆ ಅವರ ಮಗ ಆದಂತಹ ಪೂರ್ಣಚಂದ್ರ ತೇಜಸ್ವಿ ಅವರು ಸಹ ಹೇಳ್ತಾರೆ ನೋಡಿ, ಜಾತಿ ಜಾತಿ ಅಂತಂತ ಅಂತ ಒಬ್ಬ ಮನುಷ್ಯ ಹೇಳ್ತಾನೆ ಅಂದ್ರೆ ಅವನ ಜೀವನದಲ್ಲಿ ಒಂದು ಒಳ್ಳೆ ಪುಸ್ತಕನೂ ಸಹ ಓದಿಲ್ದಿರೋವಂತ ವ್ಯಕ್ತಿ ಮಾತ್ರ ಈ ಜಾತಿ ಜಾತಿ ಅನ್ನೋ ಹೆಸರು ಹೇಳ್ತಾನೆ ಅಂತ ಹೇಳ್ತಾರೆ. ನೋಡಿ, ಇದೆಲ್ಲ ಆದ್ರೂನು ಸಹ ನಮ್ಮ ಏನು ಬಸವಣ್ಣರವ್ರು ಹೇಳ್ತಾರೆ, ಇವನ್ ಯಾವವ ಇವನ್ ಯಾವವ ಅಂತ ಅನ್ಬೇಡ್ರಿ, ಇವ ನಮ್ಮವ ನಮ್ಮವ ಅಂತೇಳಿ ಎಲ್ಲರಲ್ಲೂ ಭಗವಂತನ್ ಕಾಣಿ ಅಂತಾರೆ. ಅದೇ ಹಂತವಾಗಿ ನೆಕ್ಸ್ಟ್ ನಮ್ಮ ಕನಕದಾಸರು ಹೇಳ್ತಾರೆ, ಏನು ಕುಲ ಕುಲ ಎಂದು ಒಡೆದಾಡದಿರಿ, ನಿನ್ನ ಕುಲವ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ ಅಂತಾರೆ. ಏನು ಹುಟ್ಟದ ಯೋನಿಗಳಿಲ್ಲ ಅಂತಂತಾರೆ. ನೋಡಿ, ಅವರ ಒಂದೇ ಒಂದ್ ಡೈಲಾಗ್ ಅಲ್ಲಿ ಹೇಳ್ಬಿಡ್ತಾರೆ, ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಗಳಲ್ಲಿ ಹುಟ್ಟು ಬಂದ ಮೇಲೆ ಈ ಮನುಷ್ಯನ ಜನ್ಮ ಪಡೆದಿದ್ಯಾ ಅಂತ ಇನ್ನೊಂದು ಹಾಡು ಹೇಳಿರ್ತಾರೆ. ಇವಾಗ ಹೇಳ್ತಾರೆ ನೋಡಿ, ಏನೋ ವೇದದಲ್ಲಿ ಏನು ಇವ್ರು ಹೇಳ್ತಾರಲ್ಲ, ವೇದದಲ್ಲಿ ಜಾತಿ ಸೃಷ್ಟಿ ಮಾಡಿದ್ರು ಅಂತ, ಏನು ತಲೆಯಿಂದ ಒಬ್ಬ ಹುಡ್ತಾ, ಕೈಯಿಂದ ಒಬ್ಬ ಹುಡ್ತಾ, ಕಾಲಿಂದ ಅಂತ, ಎಲ್ಲಾನ ಆತರ ಹುಟ್ಟಕ್ ಸಾಧ್ಯನಾ? ಇಲ್ಲ. ಎಲ್ಲಾ ಅವರವರ ತಾಯಿಯ ಏನು ಹೊಟ್ಟೆ ಗರ್ಭದಿಂದನೇ ಎಲ್ಲಾರು ಆಚೆ ಬಂದಿರೋದು. ಎಲ್ಲಾನ ಕೈಯಿಂದ ತಲೆಯಿಂದ ಹುಟ್ಟಕ್ ಸಾಧ್ಯನಾ? ಇದೆಲ್ಲ ತರ್ಕಕ್ ನಿಲ್ಕೋದು. ಏನು ನಮ್ಮ ಆಗಿನ ಇದ್ದಂತ ಜನರ ಅಜ್ಞಾನ ಆಗಿರ್ಬೋದು ಅಥವಾ ಅವರ ಏನು ಮುದ್ದತೆ ಇರ್ಬೋದು, ಅದನ್ನ ಏರಿಕೆ ಮಾಡಿ ಇವರು ಇದನ್ನ ಹೇಳಿದ್ದಾರೆ. ಎಲ್ಲ ನೋಡಿ ನಮ್ ಕನಕದಾಸರು ಹೇಳ್ಬಿಟ್ರು ಚೆನ್ನಾಗಿ, ಹುಟ್ಟದ ಯೋನಿಗಳಿಲ್ಲ, ಕುಲ ಕುಲ ಅಂತ ಹೆಂಗ್ ಕೊಡದಾಡ್ತೀರಾ ಅಂತ. ನೋಡಿ, ಇದನ್ನ ನೀವು ಅರ್ಥ ಮಾಡ್ಕೊಬೇಕು. ಪ್ರಕೃತಿನಲ್ಲಿ ನಮ್ಮನ್ನು ಹೇಗ್ ಕಾಣುತ್ತೆ ಪ್ರಕೃತಿ ಅಲ್ವಾ? ನೋಡಿ, ಯಾವ್ದಾನ ಒಂದು ಜಾತಿ ನೋಡಿ ಗಾಳಿ ಬೀಸ್ತೈತಾ, ಒಂದು ಜಾತಿ ನೋಡಿ ಮಳೆ ಬೀಳ್ತೈತಾ, ಅಥವಾ ಒಂದು ಜಾತಿ ನೋಡಿ ಸೂರ್ಯ ಮತ್ತೆ ಚಂದ್ರ ಬೆಳಕು ನೀಡ್ತಾವ್ರ, ಹೇಳಿ ನೀವೇನೆ. ಒಂದು ಜಾತಿ ನೋಡಿ ಒಲೆ ಅಂಟಿಸಿದ್ರೆ ಬೆಂಕಿ ಉರಿತೈತಾ? ಎಲ್ಲರಿಗೂ ಸರಿ ಸಮ ಆಗ್ತಾನೆ ಇರೋದು ಅಲ್ವಾ? ನಮ್ ನೀರ್ಗೆ ಯಾವ್ದನ ಜಾತಿ ಹೆಸರು ಹೇಳಿ ಅಥವಾ ನಮ್ಮ ಗಾಳಿಗೆ ಏನಾದ್ರು ಜಾತಿ ಇಕ್ಕಕ್ಕಾಗುತ್ತಾ? ಏನು ಇಲ್ಲ. ಪ್ರಕೃತಿನಲ್ಲಿ ನಮ್ನ ಹೇಗ್ ನೋಡ್ತಾ ಇದೆ ಅಂದ್ರೆ ಪ್ರಾಣಿ ಪಕ್ಷಿಗಳು ಯಾವ ರೀತಿ ನಮ್ಗೆ ಪ್ರಕೃತಿ ನೋಡ್ತಾ ಇದೆ ಅವ್ರಿಗೆಲ್ಲ ಸರಿ ಸಮವಾಗಿ ಬೆಳಕ್ ಬರ್ತಾ ಇದೆ. ಅದೇ ತರ ಈ ಮನುಷ್ಯನು ಸಹ ಒಂದು ಪ್ರಾಣಿನೇ ಪ್ರಕೃತಿನಲ್ಲಿ. ಇವನ್ ಇನ್ನೇನು ಸ್ಪೆಷಲ್ ಇಲ್ಲ. ಅಮ್ಮಮ್ಮ ಅಂದ್ರೆ ಸ್ವಲ್ಪ ಜ್ಞಾನ ಇರೋದ್ರಿಂದ ಇವೆಲ್ಲ ಓದ್ಕೊಂಡಿದ್ದೀನೆಲ್ಲ ಮಾ ಕುಳ್ಗೇಡ್ಸಿರೋದ್ರಿಂದ ಈ ಜಾತಿ ಅನ್ನೋ ಇದರಿಂದ ಅದರಿಂದ ನಾವು ಬೇರೆ ಇಕ್ಕಿದೀವಿ ಅಷ್ಟೇನೆ. ಏನಕ್ಕೆ ಅಂದ್ರೆ ಎಲ್ಲದಕ್ಕೂ ನಾವೇ ತಾನೇ ಹೆಸರಿಕ್ಕಿರೋದು. ಒಂದು ನಾಯಿ ಗೊತ್ತಾ ನನ್ನ ಹೆಸರು ನಾಯಿ ಅಂತ? ಇಲ್ಲ. ನಾಯಿಗೆ ಹೆಸರಿಕ್ಕಿರೋದಾರು ಮನುಷ್ಯನೇ. ಒಂದ್ ಸಿಂಹ ಗೊತ್ತಾ ನನ್ನ ಹೆಸರು ಸಿಂಹ ಅಂತ? ಅದು ಗೊತ್ತಿಲ್ಲ. ಸಿಂಹಕ್ಕೆ ಹೆಸರಿಕ್ಕಿರೋದು ನಾವೇನೆ. ಅಂದ್ರೆ ಈಗ ನೋಡಿ ಅರ್ಥ ಮಾಡ್ಕೊಳ್ಳಿ, ಈ ದೇವ್ರಿಗೆ ನನ್ಗೆ ಗೊತ್ತಿರಂಗ್ ದೇವ್ರಿಗೆ ಗೊತ್ತಾ ನನ್ನ ಹೆಸರು ವೆಂಕಟರಮಣ ಸ್ವಾಮಿ ಅಂತಂದ್ರೆ ದೇವ್ರಿಗೆ ಗೊತ್ತಿಲ್ವೇನೋ, ಅವ್ ನಾವೇ ಇಕ್ಬಿಟ್ಟಿರ್ತೀವಿ ಅದಕ್ಕೆ ಹೆಸರು ಅಲ್ವಾ? ಒಂದು ಯಾವ್ದಾನ ಒಂದ್ ನಾವು ಈಗ ಒಂದು ಅಂಗಡಿಗೆ ಹೋಗ್ತೀವಿ, ಒಂದ್ ಶಿಲೆ ರೆಡಿ ಇರ್ತದೆ, ಈ ಶಿಲೆಗೆ ಏನಾದ್ರು ಹೆಸರಿಕೊ ನೀವೇ ಇಕ್ಕ ಹೋಗ್ರಿ ಅಂತ ಕಳ್ಸ್ಬಿಡ್ತಾರೆ. ಅದಕ್ಕೆ ನಾವ್ ಬಂದ್ಮೇಲೆ ನಾವ್ ಇಕ್ತೀವಲ್ಲ, ಒಂದ್ ಯಾವ್ದಾನ ಹೆಣ್ದೇವ್ರ ಹೆಸರು ಇಕ್ಕೊ ಇಕ್ಕೊಂಡ್ ಬರ್ತೀವಲ್ಲ. ಈ ತರ ಏನಾಗ್ತದೆ, ಈ ಮನುಷ್ಯನೇ ಸೃಷ್ಟಿ ಮಾಡಿರೋದೆಲ್ಲವನ್ನು ಈ ಜಾತಿ ಏನಿದೆ ಹೆಸರಿಟ್ಟಿರೋದು ಪಸರಿಟ್ಟಿರೋದು ಎಲ್ಲ ಹೆಸರು ಮೇಲೆ ಇಟ್ಕೊಂತ ಇಟ್ಕೊಂತ ಹೋಗ್ಬಿಟ್ಟವನೆ ನೋಡಿ. ಇದಕ್ಕೆ ನೋಡಿ ಆಮೇಲಿಂದ ಈಗ ನಮ್ಮ ರಾಜಕೀಯ ವ್ಯವಸ್ಥೆಗೆ ಬರೋಣ. ಇವ್ರು ನಮ್ಮ ಜಾತಿ ಹೆಸರು ಹೇಳ್ತಾ ಎಷ್ಟು ನಮ್ ನ್ಯಾಮಾರಿಸ್ತವ್ರೆ ಅಂತಂದ್ರೆ ಅಷ್ಟಿಷ್ಟು ಯಾಮಾರಿಸ್ತಿಲ್ಲ. ನಮ್ಮ ಬಜೆಟ್ ಏನಿದೆ ಮೂರ್ ಲ ಮೂರ್ ಲಕ್ಷ ಕೋಟಿ, ಅದನ್ನ ಹೆಸರು ಹೇಳಲ್ಲ ಅವರು. ಏಯ್ ಎಲ್ಲೋ ನಮ್ ಜಾತಿಗೆ ಅನ್ಯಾಯ ಆಯ್ತೈತೆ ಅಂದ್ಬಿಟ್ಟು ಅಲ್ಲೊಂದು ಈಗ ಲೆಕ್ಕ ಕೇಳಕ್ ಶುರು ಆದ್ರೆ ಏನಾರ ಒಂದಾದ್ರೆ ಶುರು ಮಾಡ್ಬಿಡೋದು, ಅಥವಾ ಟ್ಯಾಕ್ಸ್ ಏನಾರ ಬಂತು ಅಂತಂದ್ರೆ ಅದನ್ನೆಲ್ಲ ಶುರು ಮಾಡಿ ಏಯ್ ನಾ ಜಾತಿ ಜಾತಿ, ಏ ಧರ್ಮ ಧರ್ಮ, ಇದ್ರಲ್ಲೇ ನಮ್ಮನ್ನ ಮುಳುಗಿಸ್ಬಿಟ್ಟವ್ರೆ ನೋಡಿ. ನಾವೀಗ ಜಾತಿ ಪದ್ಧತಿನೇ ಇಕ್ಕೊಂಬಿಡೋಣ. ಈಗ ನಾನು ಒಂದು ನೇಕಾರರ ಮನೆಯಲ್ಲಿ ಕುಟುಂಬದಲ್ಲಿ ಹುಟ್ಟಿರೋ ಅನ್ಕೊಳ್ಳೋದ. ಈಗ ನಾನು ಆ ಕೆಲಸ ಮಾಡ್ತಿಲ್ಲ, ನಾನು ಯಾವ್ದಾನ ಒಂದ್ ಕಾರ್ ಓಡಿಸ್ತಾ ಇದ್ದೀನಿ ಅಂತ ಅನ್ಕೊಳ್ಳೋದ. ಕಾರ್ ಓಡಿಸ್ತಾ ಇದ್ದೀನಿ ಅಂತಂದ್ರೆ ನಮ್ನೇನಂತಾರೆ, ಡ್ರೈವರ್ ಅಂತಾರೆ, ಅಂದ್ರೆ ಅಲ್ಲಿ ಹೋಯ್ತಲ್ವಾ. ಅಥವಾ ಯಾವ್ದಾನ ಒಂದು ಏನು ಶಿಲ್ಪಿ ಕೆಲಸ ಮಾಡ್ತಾ ಇರೋರು ಅನ್ಕೊಳ್ಳೋದ, ಅವ್ರೀಗ ಯಾವ್ದಾನ ವ್ಯವಸಾಯದ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ಹೆಸರು ಹೋಯ್ತಲ್ವಾ ಅಲ್ವಾ. ಈಗ ಡಾಕ್ಟರ್ ಇದಾರೆ, ಅವ್ರು ಯಾವ್ದೋ ಒಂದು ವರ್ಗದಿಂದ ಬಂದಿರ್ತಾರೆ, ಅವ್ರೇನೋ ಏ ಆ ಜಾತಿ ಡಾಕ್ಟ್ರೆ ಬರ್ರಿ ಅಂತಾರ, ಡಾಕ್ಟರ್ ಅಂತ ಹೆಸರು ಬರ್ತದೆ ನೋಡಿ. ನೀವ್ ಯಾವ ಕೆಲಸ ಮಾಡ್ತಾ ಇದ್ದೀರಾ ಆ ಹೆಸರಲ್ಲಿ ನಿನ್ನ ಕರಿತಾ ಹೋಯ್ತಾರೆ. ಇದೇ ರೀತಿ ಹಿಂದಿನ ಕಾಲದಲ್ಲಿ ಯಾವ್ಯಾವ ಕೆಲಸ ಮಾಡ್ತಿದ್ರು ಆ ಕೆಲ್ಸಕ್ಕೆ ಏನು ಬ್ರಿಟಿಷ್ ಆಗಿರ್ಬೋದು ರಾಜರುಗಳಾಗಿರ್ಬೋದು ಸೌಕರ್ಯಗಳನ್ನ ನೀಡ್ಬೇಕಲ್ಲ. ಒಬ್ಬೊಬ್ರಿಗೆ ವ್ಯವಸಾಯ ಮಾಡೋರ್ಗೆ ದವಸ ಧಾನ್ಯಗಳು ನೀಡ್ಬೇಕಾಗಿರ್ತದೆ, ಏನು ಮಡಕೆ ಮಾಡೋರ್ಗೆ ಅದರದ್ದೇ ಆದಂತಹ ಮಣ್ಣಿನ ಏನು ಸೌಕರ್ಯಗಳನ್ನ ನೀಡ್ಬೇಕಾಗಿರ್ತದೆ, ಎಲ್ಲರೂ ಬಳಸ್ಬೇಕಲ್ವಾ. ಬಟ್ಟೆ ನೇಕಾರರು ಬಂದು ಬಟ್ಟೆ ನೇಯರು ಆಗಿದ್ರೆ ಅವ್ರಿಗೆ ಅದು ತಕ್ಕನಾಗೆ ರೇಷ್ಮೆ ಹುಳ ಬಟ್ಟೆ ಅದೆಲ್ಲ ತರಿಸಿ ನೀಡ್ಬೇಕಾಗಿರ್ತದೆ. ಅದಕ್ಕೋಸ್ಕರ ಹೆಸರಿಟ್ಟಿ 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 ಆ ಕೆಲಸ ಮಾಡೋರ್ಗೆ ಇಡ್ತಾ ಹೋಗ್ತಾ ಇದೀವಿ, ನೀಡ್ತಾ ಹೋದ್ರು ಇಷ್ಟೇನೆ. ಏನು ಅದು ಸೌಕರ್ಯಗಳನ್ನ ನೀಡೋಕ್ಕೋಸ್ಕರ ಮಾಡ್ಕೊಂಡ್ ಬಂದಿದ್ದಷ್ಟೇ ಹೆಸರಿಟ್ಟಿ. ಇದಕ್ ಪರಿಹಾರ ಏನು ಅಂತಂದ್ರೆ ನೋಡಿ, ಎಂತ ದೂರ ಅಂತಂದ್ರೆ ಪರಿಹಾರ ಏನು ಅಂತಂದ್ರೆ ನಮ್ಮಲ್ಲೇ ಇದೆ ಪರಿಹಾರ.
ಬಸವಣ್ಣವ್ರು ಹೇಳಿದಾರಲ್ಲ, ಆಗಿನೇ ಅಂತರ್ಜಾತಿ ವಿವಾಹಗಳು ಮಾಡಬೇಕು, ಮಾಡಿದ್ರು. ಅಂತರ್ಜಾತಿ ವಿವಾಹಗಳಾಗ್ಬೇಕು. ನಮ್ಮ ಹೆಸರುಗಳು ಏನು ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಹೆಸರು ಪಕ್ಕದಲ್ಲಿ ಏನು ಸೋ ಅಂಡ್ ಸೋ ಅಂತ ಹೆಸರು ನಾವು ಕೊಡ್ತೀವಿ, ಅದನ್ನೆಲ್ಲ ಇಕ್ಕದನ್ನ ಬಿಡ್ಬೇಕು ಅಲ್ವಾ? ಆ ನಂತರ ನಮ್ಮ ಗಾಡಿಗಳ ಮೇಲೆ ಹಿಂದೆಗಡೆ ಬರ್ದಿರ್ತೀವಿ, ಆ ಹೆಸರಾಕ್ಬಿಟ್ಟು ನಾವು ಇದ್ರರು ಇದ್ರ ಪಂಟ ಅದ್ರ ಪಂಟ ಅದ್ರದ್ದು ಇದ್ರದ್ದು ಅನ್ಕೊಂಡು ಅದನ್ನೆಲ್ಲ ಇಕ್ಕದನ್ನೆಲ್ಲ ಬಿಡ್ಬೇಕು. ನಮ್ಮ ಮಕ್ಕಳಿಗೆ ಮಾನವೀಯತೆ ಕಲಿಸ್ಬೇಕು, ಎಲ್ಲರಿಗೂ ಮಾನವೀಯ ಮೌಲ್ಯಗಳನ್ನ ಕಲಿಸ್ಬೇಕು. ನಿಜವಾದ ಪ್ರಕೃತಿನಲ್ಲಿ ನಾವೇನು ಅಂತ ಅರ್ಥಕೊಬೇಕು. ಕೊನೆಗೊಂದ್ ದಿವಸ ಎಲ್ಲ ಇಲ್ಲಿ ಬಿಟ್ಟೋಗೋದೆ ತಾನೆ, ಏನೆಲ್ಲ ಬಡ್ದಾಡ್ಕೊಂಡು ನೋಡಿ ಏನು ಇಲ್ಲ ನೋಡಿ, ಇಷ್ಟೇ ಇಷ್ಟರಲ್ಲೇ ನಮ್ ಜಾತಿ ಐಡೆಂಟಿಫೈ ಮಾಡ್ಕೊಂಡ್ಬಿಡ್ತೀವಿ. ಏನಾರ ಹಿಂಗೋಗಿ ಒಂದ್ ಪೇಟ ಕಟ್ಟಿ ಹಿಂಗೊಂದ್ ಹಿಂಗೋ ಜಡೆ ಪಟ್ಕೊಂಡ್ರೆ ಅದೊಂದು ಜಾತಿ ಹೆಸರು, ಏನಾರ ಇಲ್ಲಿ ಮೀಸೆ ಎತ್ಬಿಟ್ಟು ಬರೀ ಗಡ್ಡ ಬಿಟ್ಟಿದ್ರೆ ಅದೊಂದು, ಎಲ್ಲ ಕ್ಲೀನ್ ಶೇವ್ ಮಾಡ್ಬಿಟ್ಟಿದ್ರೆ ಅದೊಂದ್ ಜಾತಿ ಅಲ್ವಾ? ಎಲ್ಲ ಗಡ್ಡ ಎಲ್ಲ ಬಿಟ್ಟು ಹಿಂಗೊಂದ್ ಅಡ್ಡ ನಾಮ ಹೇಳ್ಕೊಂಡ್ರೆ ಒಂದ್ ಜಾತಿ, ಹಿಂಗೊಂದ್ ಉದ್ದ ನಾಮ ಹೇಳ್ಕೊಂಡ್ರೆ ಒಂದ್ ಜಾತಿ, ಸಿಂಗಲ್ ನಾಮ ಹೇಳ್ಕೊಂಡ್ರೆ ಒಂದ್ ಜಾತಿ, ಇಲ್ಲೊಂದ್ ಎಲೆ ತರ ಬರ್ಕೊಂಡ್ರೆ ಒಂದ್ ಜಾತಿ, ಒಂದ್ ಸಿಂಗಲ್ ನಾಮ ಹೇಳ್ಕೊ, ಹಿಂಗೆ ಬರೇ ಇಷ್ಟೇ ಈ ಮಖದಲ್ಲಿ. ಅವನೇನಾರ ಮನುಷ್ಯನ್ ಹುಟ್ದಾಗ ಏನಾರ ಸೀಲಕ್ಕ ಬಂದವನ, ಇಡೀ ಅಮೇರಿಕದಲ್ಲಿ ಮಗು ಹುಟ್ಲಿ ಭಾರತದಲ್ಲಿ ಮಗು ಹುಟ್ಲಿ ಒಂದೇ ಅಕ್ಷರ ಉಂಗ ಉಂಗ ಅಂತಾನೆ ಹೇಳೋದು. ಯಾವ್ದಾನ ನನ್ ಜಾತಿ ಜಾತಿ ಅಂತ ಹೇಳ್ತಾವ ಮಕ್ಳು, ಹೇಳ್ಬೇಕಲ್ವಾ? ಯಾವಾಗನ ಸಾವು ಬಂದ್ರು ಎಲ್ಲರೂ ಒಂದೇ ತರ ತಾನೆ ಸಾಯ್ತಾರೆ, ಏನೋ ಸ್ಪೆಷಲ್ ಆಗಿ ಸಾಯ್ತಾರ ಅಲ್ವಾ? ಇದನ್ನೆಲ್ಲ ನಾವ್ ಅರ್ಥ ಮಾಡ್ಕೊಬೇಕು. ತುಂಬಾ ಅರ್ಥ ಯಾರು ಮಾಡ್ಕೊಂಡಿದ್ದಾರೆ ಅಂದ್ರೆ ಸ್ನೇಹಿತರೆ, ಈ ನಮ್ಮ ಸಾಧು ಸಂತರು ಮಾತ್ರ ಇದನ್ನ ಅರ್ಥ ಮಾಡ್ಕೊಂಡಿದ್ರು. ಅವನಿಗೆ ಭೇದ ಭಾವನೆ ಇಲ್ಲ. ಏನ್ ನಮ್ಮ ಋಷಿಗಳು, ಸಿದ್ಧರುಗಳು, ಮಹನೀಯರು ಎಲ್ಲ, ನಮ್ಮ ಪುರಂದರದಾಸ, ಕನಕದಾಸ, ರಾಘವೇಂದ್ರ ಸ್ವಾಮಿಗಳು, ಯಾರು ಎಷ್ಟು ಜನ ಇದಾರೋ ಎಲ್ಲಾ ಸಾಧು ಸಂತರುಗಳು, ಏನ್ ಮಹಮ್ಮದ್ ಪೈಗಂಬರ್ ಇರ್ಬೋದು, ಯೇಸು ಕ್ರಿಸ್ತ ಎಲ್ಲರೂ ಸಹ ಪ್ರಕೃತಿನ ಅರ್ಥ ಮಾಡ್ಕೊಂಡು ನ್ಯಾಯವಾಗಿ ಬದುಕ್ರಿ ಅಂತ ಏನು ಮಾಡ್ಕೊಟ್ಟಿದ್ದು. ಅದರಿಂದ ಅದರಿಂದ ಲಾಭ ಮಾಡ್ಕೊಳ್ಳೋದಕ್ಕೋಸ್ಕರ ಈ ನಾಯಕರುಗಳಾಗಿರ್ಬೋದು, ಇವರೆಲ್ಲ ನಮ್ಮ ಈಗ ಇರೋ ಅಂತ ಡೊಂಗ ಡೊಂಗಿ ಬಾಬಾಗಳೆಲ್ಲ ಸೇರಿ ಅದಕ್ಕೊಂದ್ ಹೆಸರಿಟ್ಟು ಹೆಸರಿಟ್ಟು ನಮ್ಮನ್ನಲ್ಲೇ ಕಲುಷಿತ ಮಾಡಿ ಇಟ್ಬಿಟ್ಟವ್ರೆ. ನಿಜವಾದ ಯಾರನ ಭಗವಂತನ ಭಕ್ತ ಆಗಿದ್ರೆ, ಭಗವಂತನ ಆರಾಧನೆ ಮಾಡೋನಾಗಿದ್ರೆ ಅವನೇನ್ ಯಾವ ತರ ಇರ್ತಾನೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಅವನು ಯಾವುದೇ ಜಾತಿ ಧರ್ಮ ನೋಡಲ್ಲ, ಹೆಣ್ಣು ಗಂಡು ಅಂತಾನು ನೋಡೋದಿಲ್ಲ. ಅವ್ನು ನೋಡೋದೇ ಎಲ್ಲರಲ್ಲೂ ಬ್ರಹ್ಮನನ್ ಕಾಣ್ತಾನೆ. ಅಂದ್ರೆ ಎಲ್ಲರಲ್ಲೂ ಆತ್ಮವಾಗಿ ಭಗವಂತ ಇದ್ದಾನೆ ಅಂತ ಆತ್ಮ ರೂಪದಲ್ಲಿ ಕಾಣ್ತಾ ಇರ್ತಾನೆ. ಒಂದ್ ನಾಯಿಯಲ್ಲೂ ಕಾಣ್ತಾನೆ, ಒಂದ್ ಇರುವೆನಲ್ಲೂ ಕಾಣ್ತಾನೆ, ಒಂದ್ ಕತ್ತೆನಲ್ಲೂ ಕಾಣ್ತಾನೆ, ಮನುಷ್ಯರು ಎಲ್ಲರಲ್ಲೂ ಕಾಣ್ತಾನೆ. ಇಂತಹ ಸಾಧು ಸಂತರುಗಳು ಕೊಡುಗೆ ಕೊಟ್ಟಂತ ಹೋದಂತ ದೇಶ ಇವತ್ ನೋಡಿ. ವಲಸೆ ಬೇರೆ ದೇಶಗಳಿಂದ ಬಂದಂತ ವ್ಯಕ್ತಿಗಳು ಅವರ ಏನು ನಾಗರಿಕತೆನ ಧಿಕ್ಕರಿಸಿ ನಮ್ಮ ನಾಗರಿಕತೆಗಳನ್ನೆಲ್ಲ ಅಳವಡಿಸ್ಕೊಂತ ಇದಾರೆ ಅಂದ್ರೆ ಅಷ್ಟು ಸತ್ಯ ಇದೆ ಇದರಲ್ಲಿ, ಅಷ್ಟು ವೈಜ್ಞಾನಿಕತೆ ಇದರಲ್ಲಿ, ಅಷ್ಟು ಪ್ರಾಮಾಣಿಕತೆ ಇದ್ರ ಇದರಲ್ಲಿ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕು. ನಮ್ಮ ಹಿರಿಯರು ಹಾಕೊಂಡ್ ಬಂದಂತ ದಾರಿಗಳನ್ನ ನಾವು ಹುಡುಕ್ಬೇಕೀಗ. ಹುಡುಕಿ ಅದ್ರೆಡೆ ನಮ್ಮ ಮಕ್ಳನ್ನ ಕರ್ಕೊಂಡು ಹೋದಾಗ ಮಾತ್ರ ಇಡೀ ಭೂಮಂಡಲದಲ್ಲೇ ನಮ್ಮ ಭಾರತ ದೇಶ ಮೇಲ್ಗೈ ಆಗಕ್ ಸಾಧ್ಯ. ಅಂದ್ರೆ ಈ ಈ ನಮ್ಮ ರಾಜಕೀಯ ವ್ಯವಸ್ಥೆ ಇವರೆಲ್ಲ ಧಿಕ್ಕರಿಸ್ಬೇಕು, ಇವ್ರನ್ನ ಇವ್ರನ್ನೆಲ್ಲ ಹೋಗ್ಲಾಡ್ಸಿ ನಮ್ ನಾವೆಲ್ಲ ಒಂದು ಭಾರತೀಯರೆಲ್ಲ ಒಂದು ಅಂತೇಳಿ ನಮ್ ಇಡೀ ಭಾರತ ದೇಶದ ಜನತೆ ಎಲ್ಲ ಸಾಹಸನು ಭಾರತ್ ಮಾತೆಗೆ ಮೀಸಲಿಡ್ಬೇಕು. ಅವಾಗ ಮಾತ್ರ ಈ ಜಾತಿ ಏನೋ ಇದಕ್ಕೆಲ್ಲ ಪರಿಹಾರ ಸಿಗಕ್ ಸಾಧ್ಯ. ಇದೆಲ್ಲ ಯಾರಿಂದ ಶುರು ಆಗ್ಬೇಕು ಅಂತಂದ್ರೆ ರೋಡಲ್ಲಿ ಹೋಗಿ ಹೇಳೋದ್ ಬೇಡ, ಇನ್ನೊಬ್ಬರ ಹತ್ರ ಹೋಗಿ ಮಾತಾಡೋದ್ ಬೇಡ. ಫಸ್ಟ್ ನಾವು ನಮ್ಮ ಮನೆ ಸರಿ ಮಾಡ್ಕೊಳ್ಳೋದ ಸಾಕು. ಮಾಡ್ಕೊಂತ ಹೋದ್ರೆ ಪ್ರತಿಯೊಬ್ರು ಅದಾಗದೇ ಎಲ್ಲ ಶುರು ಹೋಗುತ್ತೆ. ಇಷ್ಟು ವರ್ಷ ಆದ್ರೂ ನಮ್ಮ ಮಕ್ಳಿಗಾದ್ರೂ ನಮ್ಮ ಮುಂದಿನ ಪೀಳಿಗೆಗಾದ್ರೂ ಇದರಿಂದ ಹೊರಬರ ಹೊರತರಿಸಿ ನಾವೆಲ್ಲ ಇಲ್ಲಿ ಪ್ರಕೃತಿಗೆ ಸೇವೆ ಮಾಡ್ತಾ ಪ್ರಕೃತಿಗೆ ಹಾನಿ ಮಾಡ್ದಿರಾ, ಆ ಮನುಷ್ಯರು ಸಹ ಅವರು ಸಹ ಯಾವುದೇ ತರ ದುಶ್ಚಟಗಳು ದಾಸರಾಗ್ದಿರ ಬೆಳೆಸ್ಬೇಕು ಅಂತಂದ್ರೆ ನಮ್ಮ ಹಿರಿಯರು ದಾಸರು ಶರಣಗಳು ಏನ್ ಹಾಕೊಂಬಂದ್ ದಾರಿ ಇದೆ ಅದನ್ನೆಲ್ಲ ಹೇಳ್ಕೊಡ್ತಾ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾನೊಂದು ಮನವಿ ಮಾಡ್ಕೊಂತೀನಿ.
ದಯವಿಟ್ಟು ಈ ನಾವು ಭಾರತದ ದೇಶದಲ್ಲಿ ಯಾವುದೇ ಧರ್ಮದಲ್ಲಿ ನಾವು ಹುಟ್ಟಿರ್ಲಿ, ಆದ್ರೆ ಮೊದಲು ನಾವು ಈ ಭಾರತ ಸಂವಿಧಾನ ಅನ್ನೋದನ್ನ ಇದನ್ನ ಓದಿದ್ರೆ ಮಾತ್ರ ನಮ್ಗೆ ಎಲ್ಲ ಎಲ್ಲ ಅರ್ಥ ಆಗೋದು. ಸ್ನೇಹಿತರೆ, ಈ ಭಾರತ ಸಂವಿಧಾನ ಯಾವ ವ್ಯಕ್ತಿ ಓದಿರ್ತಾನೆ ಅವನು ನಿಜವಾದ ಭಾರತೀಯ ಪ್ರಜೆ. ಅವಾಗ ಮಾತ್ರ ಅವನಿಗೆ ಸಾಧ್ಯ. ನಾವ್ ಯಾರು ಭಾರತ ದೇಶದಲ್ಲಿ ನಾವೆಂತ ಹುಟ್ಟಿದೀವಿ, ಯಾವ ಜಾತಿ ಹೆಂಗ್ ಬಂತು, ಎಲ್ಲಿಂದ ಬಂತು, ಯಾವ ದೇವರುಗಳು ಹೆಂಗ್ ಹೆಂಗ್ ಮೂಲ ಆದ್ರು, ಯಾವ್ಯಾವ ಗುರುಗಳು ಎಲ್ಲಿಂದ ಬಂದ್ರು, ಎಲ್ಲದಕ್ಕೂ ಉತ್ತರ ಇದ್ರಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ಭಾರತ ಸಂವಿಧಾನ ಓದ್ ಮುಗಿಸಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಆ ವ್ಯಕ್ತಿ ಯಾವತ್ತೂ ಆ ತಂದೆ ತಾಯಿಗೆ ದ್ರೋಹ ಬಗ್ಗೆ ಅಲ್ಲ, ಆ ತಂದೆ ತಾಯಿಗಳಿಗೆ ಸೇವೆ ಮಾಡ್ತಾ ಇರ್ತಾನೆ, ದೇಶಭಕ್ತನಾಗಿರ್ತಾನೆ, ಅವನನ್ನು ಸಹ ಅವನು ಹಾಳು ಮಾಡ್ಕೊಳ್ಳೋದಿಲ್ಲ. ಈ ಭಾರತ ಸಂವಿಧಾನ ಯಾವ್ದು ಓದಿರ್ತಾನೆ ಅವನು ಮಾತ್ರ ಒಳ್ಳೆ ಈ ಭಾರತೀಯ ಹೆಮ್ಮೆಯ ಮಗನಾಗಿ ಉಳಿತಾನೆ ಸ್ನೇಹಿತರೆ. ಎಲ್ಲರಿಗೂ ಮನವಿ ಮಾಡ್ತೀನಿ, ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳುಗಳಿಗೆ ಈ ಭಾರತ ಸಂವಿಧಾನ ಪುಸ್ತಕನ ಓದಿ, ನೀವು ಸಹ ಓದಿಸಿ, ನೀವು ಸಹ ಓದಿ ಅಂತ ಹೇಳ್ತಾ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದೀರಾ. ಸಂಪೂರ್ಣವಾದ ಮಾಹಿತಿ ನನಗೆ ತಿಳಿದ ಮಟ್ಟಿಗೆ ನಾನು ಕೊಟ್ಟಿದ್ದೀನಿ. ನಿಮ್ಗೆ ಯಾರಿಗೇ ಆಗ್ಲಿ ಬೇಜಾರ್ ಮಾಡ್ಬೇಕು, ಅವಮಾನ ಮಾಡ್ಬೇಕು, ಏನಾರ ಇದ್ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ. ನಿಜವಾದ ಸತ್ಯ ನನ್ ತಿಳ್ಕೊಂಡಿರೋದು ನಿಮ್ಗೆ ತಿಳಿಸ್ಕೊಟ್ಟು ಬಂದಿದ್ದೀನಿ. ಎಷ್ಟು ಸರಿನೋ ಎಷ್ಟು ತಪ್ಪು ನನಗೆ ಗೊತ್ತಿಲ್ಲ. ನಿಮ್ಗೆ ಇಷ್ಟ ಆದ್ರೆ ನೀವು ಇದನ್ನ ಸ್ವೀಕರಿಸಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಬಿಟ್ಬಿಡಿ. ಅನೇಕ ದಾಸ ಶರಣು ಸಾವಿರಾರು ವರ್ಷದಿಂದ ಹೇಳ್ಕೊಂಡ್ ಬಂದಿದ್ದಾರೆ. ಇನ್ನು ನಾನ್ ಹೇಳಿದ್ಮೇಲೆ ಬದಲಾಯ್ತೀರ ಅಂದ್ರೆ ನನ್ ದಡ್ತನ ಅಲ್ವಾ? ಏನೋ ನನಗ್ ಗೊತ್ತಿರೋ ವಿಚಾರ ನಿಮ್ಗೆ ಹೇಳಿದೀನಿ. ನಿಮ್ಗೆ ಇದು ಸರಿ ಅನ್ಸದೆ ನೀವು ಒಂದ್ ನಾಲ್ಕು ಜನಕ್ಕೆ ಈ ವಿಷಯ ತಲುಪಿಸಿ ಈ ಮೂಲಕ ಅಂತ ಹೇಳ್ಕೊಂತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ. ಜೈ ಭಾರತಾಂಬೆ.